ನಮಸ್ತೆ, welcome to YOYO T V Kannada. Iran ಮತ್ತು ಇಸ್ರೇಲ್ ನಡುವೆ ನಡೆಯುತ್ತಿದ್ದ ಸಂಘರ್ಷ ಈಗ ಹೊಸ ತಿರುವು ಪಡೆದುಕೊಂಡಿದೆ. ಅಮೆರಿಕ ಈ ಸಂಘರ್ಷಕ್ಕೆ ಪ್ರವೇಶಿಸಿದ ಬೆನ್ನಲ್ಲೇ ಜಾಗತಿಕ ಮಾರುಕಟ್ಟೆಗಳಲ್ಲಿ ಭಾರಿ ತಲ್ಲಣ ಉಂಟಾಗಿದೆ. ಹೂಡಿಕೆದಾರರು, ಸರ್ಕಾರಗಳು ಮತ್ತು ಸಾಮಾನ್ಯ ಜನರು ಆತಂಕದಲ್ಲಿದ್ದಾರೆ. ಏನಾಗ್ತಿದೆ? ಮಾರುಕಟ್ಟೆಗಳ ಮೇಲೆ ಯುದ್ಧದ ಪರಿಣಾಮವೇನು? ಬನ್ನಿ ನೋಡೋಣ. ಹೌದು, ಇರಾನ್ ಮೇಲೆ ಅಮೆರಿಕ ದಾಳಿ ಮಾಡಿದ ನಂತರ ಅಚ್ಚರಿಯ ಬೆಳವಣಿಗೆಗಳು ನಡೆದಿವೆ. ಅಮೆರಿಕದ ಷೇರು ವಿನಿಮಯ ಕೇಂದ್ರದ ಭವಿಷ್ಯ ಕುಸಿದರೆ ಕಚ್ಚಾ ತೈಲ ಬೆಲೆಗಳು ತೀವ್ರವಾಗಿ ಏರಿಕೆ ಕಂಡಿವೆ. ಆರಂಭಿಕ ವಹಿವಾಟಿನಲ್ಲಿ ಬ್ರೆಂಟ್ ಕಚ್ಚಾ ತೈಲ ಬೆಲೆಗಳು ಶೇಕಡ ಐದು ಪಾಯಿಂಟ್ ಏಳರಷ್ಟು ಏರಿಕೆ ಕಂಡವು. ಪ್ರತಿ ಬ್ಯಾರೆಲ್ಗೆ ಎಂಬತ್ತೊಂದು ಡಾಲರ್ಗೆ ತಲುಪಿ ಆತಂಕ ಸೃಷ್ಟಿಸಿದವು. ಆದರೆ ನಂತರ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಿ ಸುಮಾರು ಶೇಕಡ ಎರಡು ಪಾಯಿಂಟ್ ಆರರಷ್ಟು ಲಾಭದೊಂದಿಗೆ ವಹಿವಾಟು ಪ್ರಾರಂಭಿಸಿತು. ಸದ್ಯ ಇರಾನ್ ಮೇಲೆ ಅಮೆರಿಕ ದಾಳಿ ನಡೆಸಿದ ನಂತರ ಜಾಗತಿಕ ಮಾರುಕಟ್ಟೆಗಳಲ್ಲಿ ಸಾಕಷ್ಟು ಅಚ್ಚರಿಯ ಬೆಳವಣಿಗೆಗಳು ನಡೆದಿವೆ. ಅಮೆರಿಕದ ಷೇರು ವಿನಿಮಯ ಕೇಂದ್ರದ ಭವಿಷ್ಯ ಕುಸಿದರೆ ಕಚ್ಚಾ ತೈಲ ಬೆಲೆಗಳು ತೀವ್ರವಾಗಿ ಏರಿಕೆ ಕಂಡಿದೆ. ಈ ಅಸ್ಥಿರತೆಯು ಚಿನ್ನದ ಬೆಲೆಗಳ ಮೇಲೂ ಕೂಡ ಆತಂಕ ಹೆಚ್ಚಿಸಿದ್ದು, ಇದೇ ಸಮಯದಲ್ಲಿ ಡಾಲರ್ ಕೂಡ ಬಲಗೊಂಡಿದೆ. ಹೌದು, ಅಮೆರಿಕ ಇರಾನ್ ವಿರುದ್ಧ ನೇರ ದಾಳಿ ನಡೆಸಿದ ನಂತರದ ಮೊದಲ ವಹಿವಾಟಿನಲ್ಲಿ ಆರಂಭದಲ್ಲಿ ತೈಲ ಭವಿಷ್ಯವು ಶೇಕಡ ಎರಡರಷ್ಟಕ್ಕಿಂತ ಹೆಚ್ಚು ಏರಿಕೆಯಾಗಿದ್ದು, ತೈಲ ಸಮೃದ್ಧ ಮಧ್ಯಪ್ರಾಚ್ಯ ಪ್ರದೇಶದಲ್ಲಿ ಪೂರೈಕೆಯ ಭವಿಷ್ಯದ ಮೇಲೆ ಕರಿನೆರಳು ಬಿದ್ದಿದೆ. ಯುಎಸ್ ಕಚ್ಚಾ ತೈಲ ಭಾನುವಾರ ಸಂಜೆ ಪ್ರತಿ ಬ್ಯಾರೆಲ್ಗೆ ಒಂದು ಪಾಯಿಂಟ್ ಎಪ್ಪತ್ತಾರು ಡಾಲರ್ ಅಥವಾ ಶೇಕಡ ಎರಡು ಪಾಯಿಂಟ್ ಮೂವತ್ತೆಂಟಕ್ಕೆ ಏರಿಕೆಯಾಗಿ ಎಪ್ಪತ್ತೈದು ಪಾಯಿಂಟ್ ಅರವತ್ತು ಡಾಲರ್ಗೆ ತಲುಪಿದೆ. ಜಾಗತಿಕ ಮಾನದಂಡ ಬ್ರೆಂಟ್ ಬ್ಯಾರೆಲ್ಗೆ ಒಂದು ಪಾಯಿಂಟ್ ಎಂಬತ್ತು ಡಾಲರ್ ಅಥವಾ ಶೇಕಡ ಎರಡು ಪಾಯಿಂಟ್ ಮೂವತ್ನಾಲ್ಕರಷ್ಟು ಏರಿಕೆಯಾಗಿ ಎಪ್ಪತ್ತೆಂಟು ಪಾಯಿಂಟ್ ಎಂಬತ್ತೊಂದು ಡಾಲರ್ಗೆ ತಲುಪಿತ್ತು. ಬ್ರೆಂಟ್ ಶೇಕಡ ಐದು ಪಾಯಿಂಟ್ ಏಳರಷ್ಟಕ್ಕೆ ಏರಿಕೆಯಾಗಿ ಎಂಬತ್ತೊಂದು ಡಾಲರ್ಗೆ ತಲುಪಿತು. ನಂತರ ಸಡಿಲಗೊಂಡಿತು. ಇನ್ನು ಅಮೆರಿಕದ ಕಚ್ಚಾ ತೈಲವು ಬ್ಯಾರೆಲ್ಗೆ ಎಪ್ಪತ್ತೈದು ಪಾಯಿಂಟ್ ಅರವತ್ತು ಡಾಲರ್ ತಲುಪಿದ್ರೆ ಬ್ರೆಂಟ್ ಕಚ್ಚಾ ತೈಲ ಎಪ್ಪತ್ತೆಂಟು ಪಾಯಿಂಟ್ ಎಂಬತ್ತೊಂದಕ್ಕೆ ತಲುಪಿತ್ತು. ತೈಲ ಸಮೃದ್ಧ ಮಧ್ಯಪ್ರಾಚ್ಯದಲ್ಲಿ ಪೂರೈಕೆಯ ಭವಿಷ್ಯದ ಮೇಲೆ ಈ ದಾಳಿ ಕರಿನೆರಳು ಬೀರಿದೆ. ಇರಾನ್ ವಿಶ್ವದ ಒಂಬತ್ತನೆಯ ಅತಿದೊಡ್ಡ ತೈಲ ಉತ್ಪಾದಕ ರಾಷ್ಟ್ರವಾಗಿದ್ದು, ದಿನಕ್ಕೆ ಸುಮಾರು ಮೂರು ಪಾಯಿಂಟ್ ಮೂರು ಮಿಲಿಯನ್ ಬ್ಯಾರೆಲ್ಗಳನ್ನ ಉತ್ಪಾದಿಸುತ್ತಿದೆ. ಹೀಗಿರುವಾಗ ಕೇವಲ ತೈಲ ಮಾರುಕಟ್ಟೆ ಮಾತ್ರವಲ್ಲ, ಷೇರು ಮಾರುಕಟ್ಟೆಗಳ ಮೇಲೂ ಕೂಡ ಇದರ ಪರಿಣಾಮ ಭಾರಿ ಪ್ರಮಾಣದಲ್ಲಿದೆ. ಅಮೆರಿಕದ ಷೇರು ಮಾರುಕಟ್ಟೆಯ ಪ್ರಮುಖ ಸೂಚ್ಯಂಕವಾದ ಎಸ್ಪಿ ಐನೂರರ ಭವಿಷ್ಯವು ಸುಮಾರು ಶೇಕಡ ಸೊನ್ನೆ ಪಾಯಿಂಟ್ ಮೂರರಷ್ಟು ಕುಸಿದಿದೆ. ಜಪಾನ್ ಮತ್ತು ಆಸ್ಟ್ರೇಲಿಯಾದ ಷೇರು ಮಾರುಕಟ್ಟೆಗಳು ಸಹ ಶೇಕಡ ಒಂದರಷ್ಟು ಕುಸಿದಿದೆ ಎಂದು ವರದಿಯಾಗಿದೆ. ಬ್ಲೂಮ್ಬರ್ಗ್ ವರದಿಯ ಪ್ರಕಾರ ಏಟಿ ಗ್ಲೋಬಲ್ ಮಾರ್ಕೆಟ್ಸ್ನ ಮುಖ್ಯ ವಿಶ್ಲೇಷಕ ನಿಕ್ ಟ್ವಿಡಲ್ ಹೇಳುವಂತೆ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಅಸ್ಥಿರತೆಯು ಪ್ರಮುಖ ಸಮಸ್ಯೆಯಾಗಿದೆ. ಇನ್ನು ದಾಳಿಗಳು ಈಗ ಮುಗಿದಿವೆ ಎಂದು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸೂಚಿಸಿದ್ರೆ ಷೇರು ಮಾರುಕಟ್ಟೆಯಲ್ಲಿನ ಕುಸಿತ ನಿಂತು ಸ್ಥಿರತೆ ಬರಬಹುದು. ಅಮೆರಿಕ ಅಧ್ಯಕ್ಷರ ಮುಂದಿನ ಹೆಜ್ಜೆಗೆ ಮಾರುಕಟ್ಟೆಯ ದಿಕ್ಕನ್ನ ನಿರ್ಧರಿಸುತ್ತದೆ ಎಂದಿದ್ದಾರೆ. ಇನ್ನು ಪಿಕೆಟ್ ಅಸೆಟ್ ಮ್ಯಾನೇಜ್ಮೆಂಟ್ನ ಎವ್ಜೆನಿಯಾ ಮೆಲೋಟೋವಾ ಹೇಳುವಂತೆ ಹೂಡಿಕೆದಾರರು ಈ ಸಂಘರ್ಷವನ್ನ ಸೀಮಿತವೆಂದು ಪರಿಗಣಿಸುತ್ತಿದ್ರು. ಆದ್ರೆ ಈಗ ಪರಿಸ್ಥಿತಿ ಪ್ರತಿ ಗಂಟೆಗೂ ಬದಲಾಗ್ತಿದೆ ಎಂದಿದ್ದಾರೆ. ಒಂದು ವೇಳೆ ಇರಾನ್ ಹಾರ್ಮುಜ್ ಜಲಸಂಧಿಯನ್ನ ಮುಚ್ಚಿದ್ರೆ ಪರಿಸ್ಥಿತಿ ಇನ್ನಷ್ಟು ಗಂಭೀರವಾಗಬಹುದು. ಜಾಗತಿಕ ತೈಲ ಉತ್ಪಾದನೆಯ ಐದನೇ ಒಂದು ಭಾಗ ಈ ಜಲಸಂಧಿಯ ಮೂಲಕವೇ ಸಾಗುತ್ತದೆ. ಇದು ಏನಾದ್ರೂ ಮುಚ್ಚಿದ್ರೆ ತೈಲ ಪೂರೈಕೆ ಮೇಲೆ ತೀವ್ರ ಪರಿಣಾಮ ಬೀರಿ ಜಾಗತಿಕ ಆರ್ಥಿಕತೆಯನ್ನ ಮತ್ತಷ್ಟು ಸಂಕಷ್ಟಕ್ಕೆ ದೂಡುತ್ತದೆ. ಸದ್ಯ ಸ್ಯಾಕ್ಸೋ ಮಾರ್ಕೆಟ್ಸ್ ನ ಮುಖ್ಯ ತಂತ್ರಜ್ಞ ಚಾರು ಚನಾನ ಹೇಳುವಂತೆ ಜಾಗತಿಕ ಷೇರು ಮಾರುಕಟ್ಟೆಗಳು ನಿರ್ಣಾಯಕ ತಿರುವಿನಲ್ಲಿ ನಿಂತಿವೆ. ಆದರೂ ದೊಡ್ಡ ಹೂಡಿಕೆದಾರರು ಈಗಾಗಲೇ ಈ ಪರಿಸ್ಥಿತಿಗೆ ಸಿದ್ಧತೆಗಳನ್ನ ಮಾಡಿಕೊಂಡಿರುವುದರಿಂದ ಷೇರು ಮಾರುಕಟ್ಟೆಗಳಲ್ಲಿ ದೊಡ್ಡ ಕುಸಿತದ ಸಾಧ್ಯತೆ ತುಸು ಕಡಿಮೆಯಾಗಿದೆ ಎಂದು ವಿಶ್ಲೇಷಣೆ ಮಾಡಿದ್ದಾರೆ. ಒಟ್ಟಾರೆ ಅಮೆರಿಕ ಮತ್ತು ಇರಾನ್ ನಡುವಿನ ಈ ಸಂಘರ್ಷವು ಜಾಗತಿಕ ಮಟ್ಟದಲ್ಲಿ ತೈಲ ಬೆಲೆಗಳು, ಷೇರು ಮಾರುಕಟ್ಟೆಗಳು ಮತ್ತು ಚಿನ್ನದ ಬೆಲೆಗಳ ಮೇಲೆ ಭಾರಿ ಪರಿಣಾಮ ಬೀರಿದೆ. ಅಮೆರಿಕ ಅಧ್ಯಕ್ಷರ ಮುಂದಿನ ನಡೆ ಮತ್ತು ಇರಾನ್ನ ಪ್ರತಿಕ್ರಿಯೆಗಳು ಮುಂದಿನ ದಿನಗಳಲ್ಲಿ ಜಾಗತಿಕ ಆರ್ಥಿಕತೆಯ ದಿಕ್ಕನ್ನು ನಿರ್ಧರಿಸಲಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.